ಈ ಹವಾಮಾನ ಬದಲಾವಣೆಯ ಸಮಯದಲ್ಲಿ ಎಲ್ಲ ಮಕ್ಕಳಿಗೂ ಮತ್ತು ವೃದ್ಧರಿಗೂ ಕೂಡ ನಾನಾ ರೀತಿಯ ರೋಗಗಳು ಬರುತ್ತೆ. ಈ ತೊಂದರೆ ಇರಬೇಕಾದ್ರೆ ಯಾವ ಹಣ್ಣನ್ನು ಸೇವಿಸಬೇಕು, ಯಾವುದನ್ನು ತಿನ್ನಬಾರ್ದು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಹೊಟ್ಟೆ ಹುಣ್ಣು ಸಮಸ್ಯೆ ಇರುವವರು ಕಲ್ಲಂಗಡಿ ಹಣ್ಣನ್ನು ತಿನ್ನಬಾರದು, ಪಪಾಯ ಹಣ್ಣನ್ನು ತಿನ್ನಬಹುದು. ಮಲಬದ್ಧತೆ ಸಮಸ್ಯೆ ಇರುವವರು ದಾಳಿಂಬೆ ಹಣ್ಣನ್ನು ತಿನ್ನಬಾರದು, ಪ್ರೋನ್ಸ್ ಹಣ್ಣನ್ನು ತಿನ್ನಬಹುದು. ಕೀಲು ನೋವಿನ ಸಮಸ್ಯೆ ಇರುವವರು ಕಿತ್ತಳೆ ಹಣ್ಣನ್ನು ತಿನ್ನಬಾರದು, ಒಣದ್ರಾಕ್ಷಿಯನ್ನು ತಿಂದರೆ ಒಳ್ಳೆಯದು. ಶೀತ, ಕೆಮ್ಮಿನ ಸಮಸ್ಯೆ ಇರುವವರು ಸೀತಾಫಲ ಹಣ್ಣನ್ನು ತಿನ್ನಬಾರದು, ದಾಳಿಂಬೆ ಹಣ್ಣು ತಿಂದರೆ ಒಳ್ಳೆಯದು. ಬೊಜ್ಜಿನ ಸಮಸ್ಯೆ ಇರುವವರು ಸಪೋಟ ಹಣ್ಣನ್ನು ತಿನ್ನಬಾರದು, ನೆಲ್ಲಿಕಾಯಿಯನ್ನು ತಿಂದರೆ ಒಳ್ಳೆಯದು. ಬಾಯಿ ಹುಣ್ಣು ಕಾಣಿಸಿಕೊಂಡರೆ ಅನಾನಸ್ ಹಣ್ಣನ್ನು ತಿನ್ನಬಾರದು, ಬಾಳೆಹಣ್ಣನ್ನು ತಿನ್ನಿ. ಲೂಸ್ ಮೋಷನ್ ಸಮಸ್ಯೆ ಕಾಣಿಸಿಕೊಂಡರೆ ಒಣ ಖರ್ಜೂರವನ್ನು ತಿನ್ನಬೇಡಿ, ಸೀಬೆ ಹಣ್ಣನ್ನು ತಿನ್ನಿ. ಇದು ಇವತ್ತಿನ ಹೆಲ್ತ್ ಟಿಪ್ಸ್.